Audio Jungle. Audio Jungle.
Vijayapura ಜಿಲ್ಲೆಯಲ್ಲಿ 42 ಸಾವಿರ ಕೋಟಿ ಬಂಡವಾಳ ಹೂಡಿಕೆಗೆ ಒಪ್ಪಂದ, ಸಚಿವ MBPatil.
ಪ್ರಯುಕ್ತ ಮಾಧ್ಯಮಗೋಷ್ಠಿಯನ್ನು ತಮ್ಮ ಹೆಸರು.
ಬೆಂಗಳೂರಿನಲ್ಲಿ ನಡೆದ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ Vijayapura ಜಿಲ್ಲೆಯಲ್ಲಿ 42 ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆಗೆ ವಿವಿಧ ಕಂಪನಿಗಳು ಒಪ್ಪಂದ ಮಾಡಿಕೊಂಡಿವೆ.
ಬಹಳಷ್ಟು ಮಾಧ್ಯಮ ಸ್ನೇಹಿತರು Vijayapura ಜಿಲ್ಲೆಗೆ, ಉತ್ತರ Karnataka ಕ್ಕೆ ಈ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ
ಇದರಲ್ಲಿ ಈಗಾಗಲೇ 80% ಬಂಡವಾಳ ಹೂಡಿಕೆಗೆ ಭೂಮಿಕೆ ಸಿದ್ಧವಾಗಿದೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ MBPatil ತಿಳಿಸಿದರು.
ಏನೆಲ್ಲ ಒಪ್ಪಂದಗಳಾಗಿದ್ದಾವೆ, ಏನೆಲ್ಲ ನಿರೀಕ್ಷೆಗಳಿದ್ದಾವೆ ಅನ್ನೋದನ್ನ ಕೇಳ್ತಾ ಇದ್ರು. ನಾವು ಎಲ್ಲರಿಗೂ ಕರೆಸಿ ತಮ್ಮ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಸಂದರ್ಭ ಈ ಮಾಧ್ಯಮಗೋಷ್ಠಿ.
Vijayapura ನಗರದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕೈಗಾರಿಕಾ ಸಚಿವ ಸ್ಥಾನದ ಅವಧಿಯಲ್ಲಿ ಜಿಲ್ಲೆಗೆ ಒಟ್ಟು 1 ಲಕ್ಷ ಕೋಟಿ ಹೂಡಿಕೆ ಮಾಡಿಸಬೇಕು ಎಂಬ ಗುರಿ ಇದೆ.
ಮೊಟ್ಟ ಮೊದಲನೇದಾಗಿ ಐತಿಹಾಸಿಕವಾಗಿ ಬೆಂಗಳೂರಿನಲ್ಲಿ ಮತ್ತು ಸ್ವಾರ್ಥ ಇದ್ದೇ ಇರ್ತದೆ ಎರಡು ಮಾತಿಲ್ಲ.
ಇದರಿಂದ 15,000 ಜನರಿಗೆ ಉದ್ಯೋಗ ಲಭಿಸಲಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ಬಿಜಾಪುರ ಜಿಲ್ಲೆಗೆ ನನ್ನ ಅವಧಿಯಲ್ಲಿ ಅಟ್ಲೀಸ್ಟ್ 1 ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರಬೇಕು.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಈಗ ಏನು ನಾವು ಸುಮಾರು ಪ್ರಯುಕ್ತ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ತಮ್ಮ ಹೆಸರು. ಬಹಳಷ್ಟು ಮಾಧ್ಯಮ ಸ್ನೇಹಿತರು Vijayapura ಜಿಲ್ಲೆಗೆ, ಉತ್ತರ Karnataka ಕ್ಕೆ ಈ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ ಏನೆಲ್ಲ ಒಪ್ಪಂದಗಳಾಗಿದ್ದಾವೆ, ಏನೆಲ್ಲ ನಿರೀಕ್ಷೆಗಳಿದ್ದಾವೆ ಅನ್ನೋದನ್ನು ಕೇಳ್ತಾ ಇದ್ರು. ನಾನು ಎಲ್ಲರಿಗೂ ಕರೆಸಿ ತಮ್ಮ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಸಂತೋಷ ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀನಿ. ಮೊಟ್ಟ ಮೊದಲನೇದಾಗಿ ಐತಿಹಾಸಿಕವಾಗಿ ಬೆಂಗಳೂರಿನಲ್ಲಿ ಏನು ಮತ್ತು ಸ್ವಾರ್ಥ ಇದ್ದೇ ಇರ್ತದೆ ಬಿಜಾಪುರ ಜಿಲ್ಲೆಗೆ, ಅದ್ರಾಗ ಎರಡು ಮಾತಿಲ್ಲ. ಬಿಜಾಪುರ ಜಿಲ್ಲೆಗೆ ನನ್ನ ಅವಧಿಯಲ್ಲಿ ಅಟ್ಲೀಸ್ಟ್ 1 ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರಬೇಕು. ಈಗ ಏನು ನಾವು ಸುಮಾರು ಎಂಪ್ಲಾಯ್ಮೆಂಟ್ ಇದೆ, ಆ ಎಂಪ್ಲಾಯ್ಮೆಂಟ್ ಏನಿದೆ ಸುಮಾರು ಕನಿಷ್ಠ ಪಕ್ಷ ಒಂದು 10-15 ಸಾವಿರ ಮಕ್ಕಳಿಗೆ ಒಂದು ದಿವಸ ಉದ್ಯೋಗ ಸಿಗಬೇಕು. ಇದು ಮಿನಿಮಮ್ ಟಾರ್ಗೆಟ್ ಇಟ್ಕೊಂಡಿದ್ದೀನಿ ನಾನು. ಮಿನಿಮಮ್ 1 ಲಕ್ಷ ಕೋಟಿ ಒಂದು 15,000 ಜನಕ್ಕೆ ಎಂಪ್ಲಾಯ್ಮೆಂಟ್ ಸಿಗಬೇಕು ಅಂತೇಳಿ ನೋಡೋಣ. ಅದು ಹೆಂಗೆ ಹೆಂಗೆ ಕಾಲ ಬರ್ತದೆ, ಇನ್ನೂ ಹೆಚ್ಚಿಗೆ ಆದರೆ ಹೆಚ್ಚಿಗೆ ಇನ್ವೆಸ್ಟ್ಮೆಂಟ್ಸ್ ತರಲಿಕ್ಕೆ ಆ ಪ್ರಯತ್ನವನ್ನು ಮಾಡ್ತೀವಿ. Thank you.
Sir, Vijayapura ದ ಯುವಕರಿಗೆ ಆದ್ಯತೆ ಇದೆ.
Bijapur industry Bijapur ಯುವಕರಿಗೆ ಅವ್ರು ಬೇರೆ ಯಾರು ತರ್ತಾರ?
ಸರ್, ಈಗ ಇಂಡಸ್ಟ್ರಿಗಳು ಸೆಟಪ್ ಆಗ್ತದೆ, it take time, ಯಾಕಂದ್ರೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸೆಟಪ್ ಹಾಕು ಎಲ್ಲ ಬಹುದು. So what is the target? 42,000 ಯಾವಾಗ ಮಟೀರಿಯಲೈಸ್ ಆಗ್ಬೋದು ಅನ್ನೋದು, how many days it take?
See, I tell you, ಇದ್ರಾಗ ನಾನು ಹೇಳಿದೆಲ್ಲ 42,000 already 38,000 crores ನಾನು ಹೇಳಿದ್ದೇನೆ ಈಗಾಗಲೇ. 34,000 crores ಈಗ ಆಲ್ರೆಡಿ ಆಲ್ರೆಡಿ ಕಮಿಟೆಡ್, ಒಂದು ಸ್ಟಾರ್ಟ್ ಆಗ್ತವೆ. Every for any this one to come, ಅವ್ರು ಬಂದು ಇಲ್ಲೆಲ್ಲ ಮಾಡಿ ಲ್ಯಾಂಡು ಇದು ಮಾಡಿ ಎಲ್ಲ ಮಾಡಿಕೊಂಡು ಪರ್ಮಿಷನ್ ತೊಗೊಂಡು ಬರುತ್ತೆ. Minimum 1 year go in that and this is required period for that.
Hmm hmm
ಎರಡೆರಡು ವರ್ಷದಲ್ಲಿ ಒಂದು ದಿವಸ ಇದು ಮಾಡ್ತಾರೆ. ಮತ್ತು ಅದಕ್ಕೆ ಸಿಂಗಲ್ ವಿಂಡೋ ಮಾಡಿದ್ದೀವಿ ಈಗ.
hmm
ಮೊದಲಿನಗಿಂತ ಜಾಸ್ತಿ 50, ಮೊದಲು 2 ವರ್ಷ ತಗೋತಿದ್ರೆ ಈಗ 1 ವರ್ಷಕ್ಕೆ ಅದು ಸೀಮಿತ ಆಗ್ತದೆ.
So single window clearance ಮಾಡಿ ಹೇಳಿದ್ನಲ್ಲ ಮೊದಲನೇ.
ಸೊ
ಸೊ ಮೇ ಗ್ರೌಂಡ್ ಮಾಡಲಿಕ್ಕೆ I think maybe 2 years ತಗೋಬೋದು. ಯಾಕಂದ್ರೆ ಕಟ್ಟಡ ಎಲ್ಲ ಕಟ್ಟಬೇಕು, ಎಲ್ಲ ಮಾಡ್ಬೇಕಂದ್ರೆ 2 ಇಯರ್ಸ್ ಹತ್ರ ಮಿನಿಮಮ್ ಬೇಕು. ನಮ್ಮ ಮನೆ ಕಟ್ಬೇಕಂದ್ರೆ 2 ವರ್ಷ ಬೇಕಾದ್ರೆ ನಮಗೆ.
Within next 3 years we'll have some basic good setups.
ಎಲ್ಲಿ ಎಲ್ಲಿ ಸರ್ ಪ್ಲೇಸ್ ಎಲ್ಲಿ?
Availability of infrastructure, sir.
ಒಬ್ಬೊಬ್ರು ಒಬ್ಬೊಬ್ರು.
Infrastructure कैसा क्या sir?
हाँ?
Infrastructure, availability of infrastructure.
Lands है ना हमारे पास, लैंड है, पानी है, इलेक्ट्रिसिटी है. उनको क्या चाहिए? लैंड चाहिए.
Sufficient है ना sir?
तो इलेक्ट्रिसिटी चाहिए, पानी चाहिए.
Airport is also coming.
Airport is also coming.
ಯಾವ ಪ್ಲೇಸ್ ಅಲ್ಲಿ?
ಆಮೇಲೆ ಸಿ we are ನಾವು ಫೋರ್ಸ್ ಮಾಡಿ Vijayapur ಜಿಲ್ಲೆಯಲ್ಲಿ ಅವ್ರಿಗೆ ಬೇಕಾದ ಈಗ ಫಾರ್ ಎಕ್ಸಾಂಪಲ್ ಸುಜ್ಲಾನ್, ನಾನು ಅವ್ರಿಗೆ ಇದ್ರ ಲ್ಯಾಂಡ್ KDB land ತೋರಿಸಿದೆ. ಅವರು ಅದಕ್ಕೆ ಅದು largest blade in the world ಅಂತವ್ರು, one of the largest blade in the world.
Mulwad.
ಅಲ್ಲಿ ಮುಳವಾಡ ತಗೊಳ್ಳಿಲ್ಲ ಅವ್ರು, ತಾವೇ ಸ್ವಂತ ತಗೊಂಡ್ರು. ನಾನು ಮೊನ್ನೆ ಬಂದಾಗಿಲ್ಲ ಸರ್, ನಾವು we bought our land ಅಂತ ಸ್ವಂತ ಲ್ಯಾಂಡ್ ತಗೊಂಡ್ರು. ಮುಳವಾಡು, ಇಲ್ಲಿ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನಾವು ಕೊಡ್ತೀವಿ ಅವ್ರಿಗೆ. Land's not an issue. Vijayapura ಜಿಲ್ಲೆಯಲ್ಲಿ ಆಗ್ಬೇಕಷ್ಟೇ.
ಹೊಸ ಕೈಗಾರಿಕೆ ನೀತಿ ಯಾವಾಗ
ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ. ಮತ್ತು ಇದನ್ನು ಅನ್ವೀಲ್ ಮಾಡಿದ್ರು ಮೊನ್ನೆ. ಮೊನ್ನೆ ಮುಖ್ಯಮಂತ್ರಿಗಳು ಅನ್ವೀಲ್ ಮಾಡಿದ್ರು ಅದನ್ನು.
ಸಿಂಗಲ್
ಸರ್, ಎಜುಕೇಶನ್.
ಅದನ್ನು ಸ್ಟಾರ್ಟ್ ಆಗಿದೆ. ಸಿಂಗಲ್ ವಿಂಡೋ ಈಗ ಇನ್ನೂ ಸ್ವಲ್ಪ ಟ್ರೈನಿಂಗ್ ಇದಾವೆ. ಅಂದ್ರೆ ಎಲ್ಲರಿಗೂ ಕೂಡ ನಾವು ಒಂದ್ ಸ್ವಲ್ಪ ಈ ಥಿಂಗ್ಸ್ ಏನೇನಿದೆ ಅಂತಂದ್ರೆ ಕನೆಕ್ಟ್ ಮಾಡಿದ್ದೀವಿ. ನಮ್ಮ SLAಗಳು ಹಿಡ್ಕೊಂಡು ಎಲ್ಲರಿಗೂ, ಇನ್ಕ್ಲೂಡಿಂಗ್ ಎಲ್ಲ ಆಫೀಸರ್ಸು, ಮಿನಿಸ್ಟರ್ಸ್ಗೆ ಒಂದು ಕ್ಯಾಬಿನೆಟ್ ಹೋಗ್ತಾ ಇದೀವಿ. ಮಿನಿಸ್ಟರ್ಗೂ ಸೆನ್ಸಿಟೈಸ್ ಮಾಡ್ತಾ ಇದೀವಿ. ಅಂದ್ರೆ ಬೇರೆ ರಾಜ್ಯಗಳಲ್ಲಿ ಹೆಂಗಿದೆ, ಎಷ್ಟು ದಿವಸ ಪರ್ಮಿಷನ್ ಸಿಗುತ್ತೆ, ಪರ್ಮಿಷನ್ ಡಿಲೇ ಆದರೆ ಅವರು ಬೇರೆ ವ್ಯತಿರಿಕ್ತ ನಿರ್ಣಯ ತಗೋತಾರೆ. ಪರಿಸರ ಸ್ನೇಹಿ, ನಾವು ಉದ್ಯಮ ಸ್ನೇಹಿ ಇರ್ಲಿದ್ರೆ ಬೇರೆ ರಾಜ್ಯ ಕಡೆ ನೋಡ್ತಾರೆ. ಕಾಂಪಿಟೇಟಿವ್ನೆಸ್ ನಾವು ಇರಬೇಕು ಅಂತ ತಿಳ್ಕೊಂಡು ಮಿನಿಸ್ಟರ್ಸು, ಆಫೀಸರ್ಸು, ಕಟ್ಟ ಕಡೆ ಮನುಷ್ಯರಿಗೂ ನಾವೆಲ್ಲ ಸೆನ್ಸಿಟೈಸ್ ಮಾಡ್ತೇವೆ. ಅವರೆಲ್ಲನೂ ಕೂಡ ಅರಿವು ಮಾಡಿ ಮೂಡಿಸ್ತೀವಿ. ಡಿಲೇ ಮಾಡಿದ್ರೆ ಏನು ಪರಿಣಾಮ ಆಗ್ತದೆ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆ ಇರಬೇಕು. ಆಮೇಲೆ ಎಲ್ಲರೂ ಕೂಡ ಟ್ರ್ಯಾಕಿಂಗ್ ಇರ್ತದೆ ನಮ್ಮಲ್ಲಿ. ನಿಮ್ಮ ಹತ್ರ ಎಷ್ಟು ದಿವಸ ಬಂತು, ಎಷ್ಟು ದಿವಸ ಇಟ್ಕೊಂಡಿದ್ದೀರಿ, ಏನು ಮಾಡಿದ್ದೀರಿ ಅಂತ ಹೇಳಿ ಎಲ್ಲಾನು ಕೂಡ ಟ್ರ್ಯಾಕಿಂಗ್ ಸಿಸ್ಟಮ್ ಇರ್ತದೆ. ಒಬ್ಬರು ಅದಕ್ಕೊಬ್ಬರು ಡೆಡಿಕೇಟೆಡ್ ಒಬ್ಬ, ಪ್ರತಿಯೊಂದು ಪ್ರಾಜೆಕ್ಟ್ ಒಬ್ಬರು ಆಫೀಸರ್ ಇರ್ತಾರೆ.
ಸಾಹೇಬ್ರ, ಎಜುಕೇಶನ್ ಬಗ್ಗೆನೇ ಚರ್ಚೆ ಆಯ್ತಲ್ಲ?
ಆ?
ಎಜುಕೇಶನ್ ಯೂನಿವರ್ಸಿಟೀಸ್ ಜೋಡಿ ಅಲ್ಲಿ
ನಮ್ದು ಇದನ್ನು ಅದು ನಡೀತಾ ಇದೆ. ಅದು ಅನೇಕ ನಿಮ್ಮ ಇದ್ರದ್ದು ನಮ್ಮ ಕ್ವಿನ್ ಸಿಟಿ ಬಗ್ಗೆ ಅದನ್ನು ಕೂಡ ರೌಂಡ್ ಟೇಬಲ್ ಆಯಿತು. ಅಲ್ಲಿನೂ ಕೂಡ ಇದು ಪ್ರಾರಂಭ ಆಗಿದೆ ಮಾತುಕತೆಗಳು. ಯೂನಿವರ್ಸಿಟಿಗಳು ಬರ್ತಾ ಇದ್ದಾವೆ. ಆಮೇಲೆ ಇಲ್ಲಿ ಇಷ್ಟೇ ನಮ್ಮ ಇಂಡಿಯನ್ ಯೂನಿವರ್ಸಿಟಿ ಇದ್ದಾವೆ, ಇಂಡಿಯನ್ ಕಾಲೇಜಸ್ ಇದ್ದಾವೆ, ಫಾರಿನ್ ಯೂನಿವರ್ಸಿಟಿಗಳು, ಫಾರಿನ್ ಕಾಲೇಜು. ಮತ್ತು ಪ್ರಮುಖವಾಗಿ ಅವರಲ್ಲಿ ಏನಾಗ್ತದೆ ಅಂದರೆ, ಫಾರಿನ್ ಯೂನಿವರ್ಸಿಟಿ ಬಹುತೇಕ ಕೊಲಾಬ್ರೇಷನ್ ಮೋಡ್ನೇ ಬರ್ತದೆ. ನಾವು ಬಂದು ಇನ್ವೆಸ್ಟ್ ಮಾಡಲ್ಲ ಅವ್ರ ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಇಲ್ಲಿ ಲೋಕಲ್ ಯಾರೋ ಹೋಗ್ತು, ರಾಮಾಯ ಇರ್ಬೋದು, RV ಇರ್ಬೋದು, BMS ಇರ್ಬೋದು, ಇಂಥವ್ರ ಜೊತೆ BLD ಇರ್ಬೋದು, ಮತ್ತೊಬ್ಬರ ಜೊತೆ ಇರ್ಬೋದು, ಎಲ್ಲರಿಗೂ ಕೂಡ ಕೈಯಲ್ಲಿ ಇರ್ಬೋದು. ಹಿಂಗೆ ಕೊಲಾಬ್ರೇಷನ್ಸ್ ಮಾಡ್ಕೋತಾರೆ. ಸೆಕ್ಷನ್ ಅವರು ಸೆಕ್ಟರ್ ವೈಸ್ ಮಾಡ್ಕೋತಾರೆ. ಮೊನ್ನೆ ನಾವು ಲಾಸ್ಟ್ ಟೈಮ್ ಇದಕ್ಕೆ ಹೋದಾಗ ಅವ್ರು ಪಬ್ಲಿಕ್ ಪಾಲಿಸಿ ಮೇಲೆ ನಾವು we want to start an university. Public policy ಅಂದರೆ ಅವ್ರು ಎಲ್ಲನೂ ಈಗ ಒಂದು ಮೆಡಿಕಲ್ ಕಾಲೇಜ್, ಎಲ್ಲ ಮೆಡಿಕಲ್ ಕಾಲೇಜ್ ಎಲ್ಲ only one will do it neurology ಅಂತಾರೆ, will tie up with neurology ಅಂತಾರೆ. ಮತ್ತೊಂದು ಹಿಂಗೆ ರಿಸರ್ಚ್ನಲ್ಲಿ ಭಾಳ ಮಹತ್ವ ಕೊಡ್ತಾರೆ.
KLEದವರು
ಅವರು ಕೂಡ ಒಪ್ಕೊಂಡಿದ್ದಾರೆ. ಭಾಳ KLE ಮತ್ತು ನಿಮ್ಮ BMS, RV, ಆಮೇಲೆ PS ಭಾಳಷ್ಟು ಜನ ಮಾಡಿದ್ದಾರೆ.
ಸರ್, ದ್ರಾಕ್ಷಿ ಮತ್ತು ಲಿಂಬೆ ಅತಿ ಹೆಚ್ಚು ಬೆಳೆಯೋದ್ರಲ್ಲಿ ಬಿಜಾಪುರ ನಂಬರ್ 1 ಇದೆ Karnataka ರಾಜ್ಯದಲ್ಲಿ. ಅವ್ರಿಗೂ ಮತ್ತು ಇಂಡಸ್ಟ್ರಿಗೆ ಲಿಂಕ್ ಮಾಡುವಂಥ ಏನಾರ ಸಾಧ್ಯತೆಗಳೇನೋ ವಿಚಾರ ಮಾಡಿದೆ?
ಎಲ್ಲವೂ ಕೂಡ ಮಾಡ್ತೀವಿ. ಈಗ ಯಾರ್ಯಾರಿಗೆ ಲಾಸ್ಟ್ ಟೈಮ್ ಲುಲು ಬಂದಿದ್ರು, ಅವ್ರು ಮತ್ತೆ ವಾಪಸ್ ಬಂದಿಲ್ಲ, we are pursuing them. ಅವ್ರು ಇರ್ಲಿಕ್ಕೆ ಮತ್ತೊಬ್ರು, ನಾವು we are pursuing it is continuous process, will do it.
Sir, ವಿಮಾನ ನಿಲ್ದಾಣ.
ವಿಮಾನ ನಿಲ್ದಾಣ ಈಗ ನಾವು ಪರಿಸರದ ಪರವಾನಗಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ತಗೋಬೇಕಾಗಿತ್ತು, ಅದು ಕಾನೂನು. ಇಲ್ಲಿವರೆಗೆ ಏನಾಗಿತ್ತು, ನಾ ಎಲ್ಲ ಯೂನಿವರ್ಸಿಟಿ ಏನು ಅದರಲ್ಲಿ ಮಾಡ್ಕೊಂತ ಬಂದು ರೂಢಿ ಇತ್ತು. ಆಮೇಲೆ ಹೋಗಿ ಪರ್ಮಿಷನ್ ಕೇಳ್ತಿದ್ವಿ. ಹಿಂದೆ ಅಪ್ಲೈ ಮಾಡಿ ಒಂದು ಸ್ವಲ್ಪ ಏನೋ ಅದು ಪರ್ಸು ಆಗಿಲ್ಲ, ಅದು ಲ್ಯಾಪ್ಸು ಕೂಡ ಆಗಿದೆ. ಈಗ ಯಾರೋ ಒಬ್ಬರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಒಂದು ನಮ್ದು ಒಂದೇ ಅಲ್ಲ, 280 ಇಂಥ ಪರವಾನಗಿ, ಎನ್ವಿರಾನ್ಮೆಂಟ್ ಪರವಾನಗಿ ತಗೊಳ್ಳಾರ್ದೆ ಅಷ್ಟು ಪ್ರಾರಂಭ ಮಾಡಿದ್ದು. ಇದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ರು ಯಾರೋ NGO, ಒಬ್ಬರು private person gone to court 280ರ ಮೇಲೆ. ಅದು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸೀಸ್ ಆಗಿದೆ. ನಾವು ಪ್ಯಾರಲಲ್ ಆಗಿ ಈಗ ಈ ಕಡೆ ನಾವು ಏನು ನಿಮ್ಮ ಫೈರ್ ಮಷಿನ್ಸು ಇದೆಲ್ಲನೂ ಕೂಡ ನಾವು ಮಾಡ್ಕೊಂಡು ಹೊರಟಿದ್ದೀವಿ. ಬಹುಶಃ ಒಂದು ತಿಂಗಳು 2 ತಿಂಗಳಲ್ಲಿ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಈ ಅಡ್ವೊಕೇಟ್ ಜನರಲ್ ಮಾತಾಡಿದ್ದೀನಿ. ಅವರು ಅಲ್ಲಿ ಡೆಡಿಕೇಟೆಡ್ ಒಬ್ಬ ಲಾಯರ್ ಹಾಕಿ ನಮ್ಮ ಪರ್ಟಿಕ್ಯುಲರ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಇರೋದ್ರಿಂದ ಇದೊಂದು ಕ್ಲಿಯರ್ ಮಾಡಬೇಕು. ಆ ಟ್ಯಾಂಕ್ ಏನು ಮಾಡಿದಾರೆ 280 ಕೂಡ ನಮ್ಮದು ಇದೆ ಟ್ಯಾಂಕ್ ಮಾಡಿದ್ರೆ ಅದನ್ನು ಇದು ಮಾಡಿಬಿಟ್ರೆ ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಭಾಳ ಜನ ಕನ್ಫ್ಯೂಷನ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಎನ್ವಿರಾನ್ಮೆಂಟಲ್ ಸಲುವಾಗಿ ಅದು ಒಂದು 2-3 ತಿಂಗಳಲ್ಲಿ will at least ನಮ್ಮದರೇ ಒಂದು ಹೊರಗಡೆ ತರಬೇಕು ಅಂತೇಳಿ. ಯಾಕಂದ್ರೆ ಇನ್ವೆಸ್ಟ್ ಮಾಡಿದ್ದೀವಿ, ಪಬ್ಲಿಕ್ ಮನಿ ಇದೆ, ಸರ್ಕಾರದ ಇದು ಇದೆ, ಏನೋ ತಪ್ಪುಗಳಾಗಿದಾವೆ, ಇಲ್ಲ ಅಂತಲ್ಲ. ಮೊದಲೇ ಅಪ್ಲೈ ಮಾಡಿ ತಗೋಬೇಕಾಗಿತ್ತು. ಅದನ್ನ ಮಾಡ್ತೀವಿ. ಅದೇ ಅದಕ್ಕೆ ಈ ಕಡೆ ಪ್ಯಾರಲಲ್ ಆಗಿ ನಾವು ಏನು ಉಳಿದದ್ದು ಏನಿದಾವೆ ಫೈರ್ ಮಷಿನ್ ಗಿಷಿನು 3-4 ಬಾರಿ ಟೆಂಡರ್ ಕರೆದ್ವಿ, ಯಾರೂ ಬರಲಿಲ್ಲ. ಯಾಕಂದ್ರೆ ಮೋನೋಪೊಲಿ ಇಬ್ಬರೇ ಇದ್ದಾರೆ ಅಲ್ಲಿ, ಆ ಇಬ್ಬರೇ ಇದ್ದಾರೆ. ಈಗ ಅದನ್ನೆಲ್ಲನೂ ಕೂಡ ಸೆಟಲ್ ಮಾಡಿ ಒಂದು ಹಂತಕ್ಕೆ ಬಂದಿದೆ ಇವತ್ತು ದಿವಸ. ಅದು ಈಗ ಬೈ the time clear ಅದು ನಿಮ್ಮ ಆ ಕ್ಲಿಯರೆನ್ಸು ಮತ್ತು ಇಲ್ಲಿ ಎಲ್ಲನೂ ಕೂಡ ಇದು ಮಾಡಿ probably in the next 6 to 8 months ನಾವು ಅದನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಬಜೆಟ್ ಎಲ್ಲ ತಯಾರಿ ಮಾಡಿಸಿದ್ರಿ. Budget is going to be presented ಈಗ ನೆಕ್ಸ್ಟ್ ಮಂತ್ ಬಜೆಟ್ ಇದೆ. Vijayapur ಜಿಲ್ಲೆಗೆ ವಿಶೇಷ ಏನಾರ ತಾವು ಏನಾರ ಕೇಳ್ತಾ ಇದ್ದೀರಿ?
ಬಜೆಟ್ ಏನು ಮೊದಲೇ ಗೋಷ್ಠಿ ಮಾಡ್ತಾರೆ, ಘೋಷಣೆ ಮಾಡ್ತಾರೆ.
ಅಲ್ಲಲ್ಲ, ತಾವು ಏನು ಡಿಮಾಂಡ್ ಏನು ಕೇಳ್ತೀವಿ?
ನಾವು ಹೇಳಿದ್ವಿ, ನಾವು ಕೇಳಿದ್ವಿ, ನಾವು ಭಾಳಷ್ಟು ಕೇಳಿದ್ವಿ. ಒಂದು ನಮ್ಮಲ್ಲಿ agriculture university technical agriculture technology ಒಂದು ಇದು ಕಾಲೇಜ್ ಕೇಳಿದರು, ಫಿಶಿಂಗ್ ಒಂದು ಇದನ್ನು ಕೇಳಿದರು ಯೂನಿವರ್ಸಿಟಿಯನ್ನು, ಆಮೇಲೆ ಮೆಡಿಕಲ್ ಕಾಲೇಜು, ಆಮೇಲೆ ಇದನ್ನ ನಿಮ್ಮ Vijayapur ನಗರದಲ್ಲಿ ಒಂದು ಫ್ಲೈಓವರ್ ಏನು ಇದು ಮಾಡಿದ್ರಲ್ಲ ಅದನ್ನು ಕೇಳಿದ್ದಾರೆ.
ಮೆಡಿಕಲ್ ಕಾಲೇಜ್.
ಹೀಗೆ ಭಾಳಷ್ಟು ಕೊಟ್ಟಿದ್ವಿ.
ಸರ್, ಕೆಲವು ಕಂಪ್ನಿಗಳು ಇಲ್ಲಿ ಬಂದ ತಕ್ಷಣ ಲ್ಯಾಂಡ್ ತಗೊಳ್ಳೋಳಗ ಎಲ್ಲ ರೈತರಿಗೆ ಹೇಳಿರ್ತಾರೆ, ಅಲ್ಲಿ ಸ್ಥಳೀಯರಿಗೆ ಹೇಳಿರ್ತಾರೆ, ನಿಮ್ಮ ಮಕ್ಕಳನ್ನ ಇಲ್ಲೇ ಕೆಲ್ಸಕ್ಕೆ ತಗೋತೀವಿ ಅಂತಾರೆ. ಮತ್ತೆ ಲ್ಯಾಂಡ್ ತಗೋತಾರ, ಕಂಪ್ನಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಮತ್ತೆ UP ಬಿಹಾರದವರು ಇವರೇ ಕೆಲ್ಸಕ್ಕೆ ಬರ್ತಾರೆ. ಇಲ್ಲಿಯವರು ಯಾರು ಬರೀ ಗಾಡಿ ವಾಹನ ಚಾಲಕರು ಅದೇ ಆಗ್ತಾರೆ.
ನೋಡಿ, ಒಂದು ಹೇಳ್ತೀನಿ, ಈಗ ಇನ್ಸೆಂಟಿವ್ಸ್ ಯಾರು ತಗೋತಾರಲ್ಲ ಅವರಿಗೆ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಕಂಡೀಷನ್ಸ್ ಇದೆ.
ಎರಡನೇದಾಗಿ ಇವತ್ತು ದಿವಸ ಇಂಥ ಡಿ ಗ್ರೂಪು, ಎ ಗ್ರೂಪು, ನಾವು ಮೊನ್ನೆ ಇದನ್ನು ಉತ್ತರ ಕೊಟ್ಟಿದ್ದೀವಿ ನಾವು. ಕೆಲವೊಂದು ಕಡೆ ನಮ್ಮವರೇ ಬರಂಗಿಲ್ಲ. ಈಗ ಕಾರ್ಪೆಂಟ್ರಿ ನಮ್ಮವ್ರು ಯಾರು ಬರ್ತಾರೆ? ಕೆಲವೊಂದು ಡಿವಿಷನ್ನಲ್ಲಿ ನೀವು ಅಲ್ಲಿ ಇಲ್ಲಿ ಬರ್ತಾರಂತಲ್ಲ, ನಮ್ಮವ್ರು ಬರೋದಿಲ್ಲ. ಈಗ ಬರೇ ಬಿಹಾರು, ಈಗ ರೆಸ್ಟೋರೆಂಟ್ಸ್ ತಗೊಳ್ರಿ, ಬೆಂಗಳೂರಲ್ಲೆಲ್ಲ ಬಿಹಾರು, ಆಮೇಲೆ ಯಾವುದು ನಾರ್ತ್ ಈಸ್ಟರ್ನ್.
North East and Nepalis.
ಬರ್ತಾರೆ. ನಮ್ಮವ್ರು ಕೆಲವೊಂದು ಕೆಲಸಕ್ಕೆ ನಮ್ಮವ್ರು ಬರೋದೇ ಇಲ್ಲ. ಕೆಲವೊಂದು ಜಾಬ್ಗಳು, ಕಾರ್ಪೆಂಟ್ರಿ ಗಿರ್ಪೆಂಟ್ರಿ ಕೆಲವೊಂದು ಇದಾವೆ, ಅವು ಕೆಲವಕ್ಕೆ ನಮ್ಮ ಜನ ಬರೋದೇ ಇಲ್ಲ. ನಾವು ಅವ್ರನ್ನ ಸ್ಕಿಲ್ ರೆಡಿ ಮಾಡ್ಬೇಕೀಗ. ನಮ್ಮ ಜನನೂ ಮುಂದೆ ಬರ್ಬೇಕು. ಬರೀ ನಮ್ಮವ್ರು ಕೊಡಂಗಿಲ್ಲ ಅಂತಂದ್ರೆ ಏನು? ನೀವು ಬಂದ್ರೆ ತಾನೇ ಕೊಡಬೇಕು. ನೀವು ಅದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ ತಾನೇ ಕೊಡಬೇಕು.
ಫಸ್ಟ್ ನಮಗೆ ಆದ್ಯತೆ.
ನಿಮ್ಗೆ ಆದ್ಯತೆ ಕೊಡ್ತದೆ, ಕೊಟ್ಟೆ ನಿಮ್ಗೆ ಆದ್ಯತೆ ಕೊಡ್ತೀವಿ. ಮತ್ತೆ ಬರ್ಲಿಕ್ಕಂದ್ರೆ ಯಾರು ಏನು ಮಾಡ್ಬೇಕಾಗತ್ತೆ? ನಾನು ನಿಮ್ಗೆ ಆದ್ಯತೆ ಕೊಡ್ತೀನಿ, ನೀವು ಬಂದ್ರೆ ನಿಮ್ಗೆ ತಗೋತೀವಿ. ನೀವು ಬರ್ಲಿಕ್ಕೆ ಏನು ಮಾಡ್ಬೇಕು? ಕೆಲವೊಂದು ಇದ್ರಲ್ಲಿ ನಮ್ಮದು ಹಿಂದೆ ಇದಾವೆ. ಈಗ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಕೂಡ ಭಾಳ ಹಿಂದೆ ನಮ್ಮ ನಮ್ಮ ಜನ.
ಅಂದ್ರೆ ಅವ್ನ ಕೆಲ್ಸಕ್ಕೆ ತಗೊಳ್ಳೋರೆ ಬಿಹಾರ.
ನೋಡಿ, ಕೇಳಿಪ್ಪ, ಹಂಗಿಲ್ಲ. ಸುಮ್ಮನೆ ಸುಮ್ಮನೆ ತಪ್ಪು ಮಾತಾಡಕ್ ಹೋಗ್ಬೇಡಿ. ನಾನು ಒಂದು ಅಸೆಂಬ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಯಾಕಂದ್ರೆ ಒಂದು ಆರ್ಟಿಕಲ್ ಬಂದಿತ್ತು. ಎ, ಬಿ, ಸಿ, ಡಿ ನಾಲ್ಕು ಕೆಟಗರಿಯಲ್ಲಿ ನೀವು ಏನು ಕೇಳ್ತಿರಲ್ಲ ಇಂಡಸ್ಟ್ರಿ ನಾವು ಹಿಂದೆ ರಿಸರ್ವೇಷನ್ ಮಾಡಬೇಕು, ಅದಕ್ಕಿಂತ ಬರೀ ನಾವು ಬಿ ಮತ್ತು ಸಿ ಕೇಳ್ತಾ ಇದ್ವಿ. ಎ ಬಿ ದಾಗೂ ಕೂಡ 50-60% ಕೊಡ್ತಾ ಇದಾರೆ ಅವರು. ನಾವು ಕೇಳೋದಕ್ಕಿಂತ ಎ ಬಿದಲ್ಲೂ ಕೊಡ್ತಾ ಇದಾರೆ, ಸಿ ಡಿದಾಗೂ ಕೊಡ್ತಾ ಇದಾರೆ. ನಾವು ಕೇಳೋದಕ್ಕಿಂತ ಜಾಸ್ತಿ ಕೊಡ್ತಾ ಇದಾರೆ ಮತ್ತು ಎಲ್ಲ ನಾಲ್ಕು ಡಿವಿಷನ್ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಆ ಒಂದು ವಿಷಯದಲ್ಲಿ ತಪ್ಪು ಸಂದೇಶ ಯಾವತ್ತೂ ಹೋಗ್ಬಾರ್ದು. ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ನಾನು ಅಸೆಂಬ್ಲಿಯಲ್ಲೂ ಕೂಡ ಕೊಟ್ಟಿದ್ದೀನಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಯಾವುದೇ ರೀತಿ ಲೋಕಲ್ನವ್ರಿಗೆ ಜಾಬ್ ನಿರಾಕರಿಸುವಂತ ಪ್ರಶ್ನೆ ಬರೋದಿಲ್ಲ. ಫಸ್ಟ್ ಅವ್ರಿಗೆ ಕೊಟ್ಟು ನೀವು ಬರ್ದಿದ್ರೆ ಅನಿವಾರ್ಯ ಅವ್ರ ಫ್ಯಾಕ್ಟ್ರಿ ನಡೆಸ್ಬೇಕಲ್ಲ. Thank you, ಧನ್ಯವಾದಗಳು.
ಸರ್,
ಕಾಪಿ ಕೊಡ್ರಿ.
ಸರ್, ಈಗ ಕೇಂದ್ರ ಸರ್, ಕೇಂದ್ರ ಸಚಿವರು
ನೋ ಪೊಲಿಟಿಕಲ್ ಕ್ವಶನ್ಸ್. ನಿನ್ನೆ ಹೇಳಿದೆ ನಾನೆಲ್ಲ, ಸುಮ್ ಸುಮ್ಮನೆ ಪದೇ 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 ಪದೇ.
ದೆಹಲಿಯಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶೋಭಾ ಕರಂದ್ಲಾಜೆ ಅವರು ವಾಗ್ದಾಳಿ ನಡೆಸಿದ್ದಾರೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.